ಹಲೋ ಫುಡೀಸ್, ಹೇಗಿದ್ದೀರಾ? ನಾನಿವತ್ತು ನಿಮಗೆ avarekaalu mandakkiನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಈಗ ನೀವು ಮಾಮೂಲಿಯಾಗಿ ನೆನೆಸಿಟ್ಟಿರೋ ಮಂಡಕ್ಕಿನ ನೀವು ಮಾಡೇ ಮಾಡ್ತೀರಾ. ಸೊ ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಅವರೆಕಾಳು ಹಾಕಿದರೆ ಇನ್ನೂ ಒಂದು ಸ್ವಲ್ಪ ಟೇಸ್ಟು ಚೆನ್ನಾಗಾಗುತ್ತೆ ಅನ್ನೋ ಕಾರಣಕ್ಕೆ ತಿನ್ಬೇಕಾದ್ರೆ ನಡು ನಡುವೆ ಅವರೆಕಾಳು ಸಿಕ್ಕಾಗ ಆ ಟೇಸ್ಟ್ ಏನಿರುತ್ತಲ್ವ ಅದನ್ನ ನೋಡೋದ್ಕಿಂತ ಮಾಡ್ಕೊಂಡು ತಿಂದ್ರೇ ಒಂದು ಟೇಸ್ಟ್ ಅಂತ ಹೇಳ್ಬೋದು, ನಿಮಗೆ ಗೊತ್ತಾಗೋದು ಕೂಡ. ಸೊ ನೋಡ್ಕೊಳ್ಳಿ. ಮೊದಲನೇದಾಗಿ ನಾನು ಆಲ್ರೆಡಿ ಅವರೆಕಾಳನ್ನ ಬೇಯಿಸಿ ಇಟ್ಕೊಂಡಿದ್ದೀನಿ. ಮತ್ತು ಇದ್ರ ಜೊತೆ ನಾನು ಕಡಲೆನ ಪುಡಿ ಮಾಡಿ ಹಿಟ್ಟು ಥರ ಈ ರೀತಿ ಸಣ್ಣದಾಗಿ ಪುಡಿ ಮಾಡಿ ಕೂಡ ಇಟ್ಕೊಂಡಿದ್ದೀನಿ. ಇನ್ನು ಮಂಡಕ್ಕಿ ಬಗ್ಗೆ ನಿಮಗೆ ಹೇಳೋದೇ ಬೇಕಾಗಿಲ್ಲ, ತೊಳೆದು ಹೇಗೆ ಇಟ್ಕೋಬೇಕು ಅಂತ. ಸೊ ನಾನು ಮುಂಚೆನೇ ಎಲ್ಲನೂ ಕೂಡ ಒಗ್ಗರಣೆ ರೆಡಿ ಮಾಡೋಕ್ಕೂ ಮುಂಚೆನೇ ಪ್ರತಿಯೊಂದೊಂದು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ, ಯಾಕಂದರೆ ನಮಗೆ ಆಮೇಲೆ ಈಸಿ ಆಗಲಿ ಅನ್ನೋ ಕಾರಣಕ್ಕೆ. ನಮ್ಮ ಕಡೆ ಸೇರ್ ಲೆಕ್ಕದಲ್ಲಿ ಮಂಡಕ್ಕಿನ ಅಳಿತೀವಿ. ನಾನು ಐದು ಸೇರು ಮಂಡಕ್ಕಿನ ತಗೊಂಬಂದಿರೋದು. ಓಕೆ, ಇವಾಗ ಒಗ್ಗರಣೆ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನು ಮೊದಲನೇದಾಗಿ ಒಂದು ದೊಡ್ಡ ಬಾಣಲಿ ತಗೊಂಡಿದ್ದೀನಿ, ಸ್ವಲ್ಪ ಸೈಜ್ ಜಾಸ್ತಿ ಇರಲಿ ಅಂತ, ಮಂಡಕ್ಕಿ ಜಾಸ್ತಿ ಮಾಡ್ತಾ ಇದ್ದೀನಲ್ವ ಅದಕ್ಕೆ. ಬಾಣಲಿ ಇಲ್ಲ ಅಂತಂದರೆ ಪಾತ್ರೆಲ್ಲೂ ಕೂಡ ನೀವು ಮಾಡ್ಬೋದು. ನಾನು ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆನ ಬಿಸಿ ಮಾಡಿಕೊಂಡು ಅದಕ್ಕೆ ಇವಾಗ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕೋತಾ ಇದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಕರಿಬೇವು ಹಾಕೋತಾ ಇದ್ದೀನಿ. ಮತ್ತು ಇದಕ್ಕೆ ಒಂದು ಐದರಿಂದ ಆರು ಮೆಣಸಿನ್ಕಾಯಿನ ಈ ರೀತಿ ಉದ್ದವಾಗಿ ಹೆಚ್ಚಿಟ್ಕೊಂಡು ಹಾಕಿ, ಮತ್ತು ಅದ್ರ ಜೊತೆ ಒಂದು ನೀರುಳ್ಳಿ ಈ ರೀತಿ ಸ್ಲೈಸಾಗಿ ಕಟ್ ಮಾಡಿದ್ದೀನಿ ನಾನು ಸ್ವಲ್ಪ. ಇವಾಗ ಟೋಟಲಾಗಿ ಒಂದೇ ಸಲ ಎಲ್ಲನೂ ಫ್ರೈ ಮಾಡ್ಕೊಂಬಿಟ್ರಿ. ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಫ್ರೈ ಆದ ನಂತರ ಇದಕ್ಕೆ ಒಂದು ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಟೊಮೆಟೊ ಹಣ್ಣು ಅದನ್ನು ಹಾಕಿ, ಅದ್ರ ಜೊತೆನೇ ಇವಾಗ ನಾವೇನು ಬೇಯಿಸಿ ಇಟ್ಕೊಂಡಿರ್ತೀವಲ್ವ ಅವರೆಕಾಳನ್ನ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಇವಾಗ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಒಂದು ಸ್ಪೂನ್ ಉಪ್ಪು ಹಾಕೋತಾ ಇದ್ದೀನಿ. ಮತ್ತೆ ಒಂದು ಕಾಲು ಚಮಚ ಅರಿಶಿನ ಇದನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಕೊನೆಯದಾಗಿ ಒಂದು ಕಪ್ಪಷ್ಟು ಕೊಬ್ಬರಿ ತುರಿ. ಕೆಲವೊಬ್ಬೊಬ್ರು ಹಾಕಲ್ಲ, ಕೆಲವೊಬ್ಬೊಬ್ರು ಹಾಕ್ತಾರೆ, ನಾವು ಹಾಕ್ಬಿಟ್ಟು ಮಾಡ್ತಾ ಇದ್ದೀವಿ. ಇಲ್ಲಿಗೆ ನಮ್ಮ ಒಗ್ಗರಣೆ ರೆಡಿ ಆಯಿತು ಅಂತಾನೆ. ಇವಾಗ ನಾವೇನು ಮಂಡಕ್ಕಿ ನೆನೆಸಿಟ್ಟಿರ್ತೀವಲ್ವ, ಇವಾಗ ಒಗ್ಗರಣೆಗೆ ಹಾಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾ ಹೋಗಿ. ಎಲ್ಲ ಮಂಡಕ್ಕಿಗೂ ಸಹಿತ ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು, ಒಂದು ಮಂಡಕ್ಕಿನೂ ಮಿಸ್ ಆಗಂಗಿಲ್ಲ, ಹಂಗೆ ಮಿಕ್ಸ್ ಮಾಡಿ. ಮಂಡಕ್ಕಿ ಸ್ವಲ್ಪ ಮಿಕ್ಸ್ ಮಾಡಿದ ನಂತರ ನಾವೇನು ಕಡಲೆ ಹಿಟ್ಟು ಮುಂಚೆ ಮಾಡ್ಕೊಂಡಿರ್ತೀವಲ್ವ ಅದನ್ನು ಹಾಕಿ ಇವಾಗ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ. ಅದನ್ನು ಕೂಡ ಇವಾಗಲೇ ಟೇಸ್ಟ್ ಅದ್ರದ್ದು ಹೇಳ್ಬೇಕು ಅಂತಂದರೆ, ಈ ಲಾಸ್ಟಿಗೆ ಕಡಲೆ ಪುಡಿ ಏನು ಹಾಕ್ತೀವಲ್ವ ಆವಾಗಲೇ ಸಖತ್ ಟೇಸ್ಟ್ ಬರೋದು ಅದು. ಸೊ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಓಕೆ ಫುಡ್ಡೀಸ್, ಈ ಸಿಂಪಲ್ ವಿಧಾನದಲ್ಲಿ ನೀವೇನು ನೋಡಿದ್ರಲ್ವ avarekaalu mandakkiನ, ಸೊ ಇದನ್ನು ಒಂದ್ಸಲ ಟ್ರೈ ಮಾಡಿ ಮನೆಯಲ್ಲಿ, ತುಂಬ ರುಚಿಯಾಗಿರುತ್ತೆ. ಸೊ ಹಂಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.